ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಮಲ್ಲಮ್ಮ ಮೂಲತಃ ಉತ್ತರ ಕರ್ನಾಟಕದವರು. ಕೆಲಸಕ್ಕಾಗಿ ಬೆಂಗಳೂರಿಗೆ ಬಂದ ಮಲ್ಲಮ್ಮ ಫ್ಯಾಷನ್ ಬೋಟಿಕ್ನಲ್ಲಿ ಕೆಲಸ ಮಾಡುತ್ತಿದ್ದರು. ತಮ್ಮ ವಿಭಿನ್ನ ಕಂಟೆಂಟ್ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಫೇಮಸ್ ಆಗಿರುವ ಮಲ್ಲಮ್ಮ Bigboss kannada ಸೀಸನ್ 12ರಲ್ಲಿ ಸಖತ್ತಾಗಿಯೇ ಆಟ ಆಡುತ್ತಿದ್ದಾರೆ. ಅಂದಹಾಗೆ ಮಲ್ಲಮ್ಮ ಅವರ ಮಾತು, ಮುಗ್ಧತನ ಯಾರಿಗೆ ತಾನೇ ಕನೆಕ್ಟ್ ಆಗಲ್ಲ ಹೇಳಿ. ತಾವಾಯ್ತು ತಮ್ಮ ಕೆಲಸ ಆಯ್ತು ಅಂತಿರುವ ಮಲ್ಲಮ್ಮ ಆಗಾಗ ಪಂಚ್ ಡೈಲಾಗ್ಗಳನ್ನು ಹೊಡಿತಿರ್ತಾರೆ. ಟಾಸ್ಕ್ನಲ್ಲಿ ಇತರ ಸ್ಪರ್ಧಿಗಳಿಗೆ ಕಾಂಪಿಟೇಷನ್ ಕೊಡುವ ಮಲ್ಲಮ್ಮನ ಡ್ರೆಸ್ಸಿಂಗ್ ಸ್ಟೈಲ್ ಕೂಡ ಅಷ್ಟೇ ಸರಳ. ಎರಡು ಟವೆಲ್ಗಳು, ಚಳಿಗೆ ಜಾಕೆಟ್, ಟಾಸ್ಕ್ಗಳಿಗೆ ಜೋಡಿ ಟೀ ಶರ್ಟ್ ಮತ್ತು ಪ್ಯಾಂಟ್. ಡೈಲಿ ವೇರ್ ಮತ್ತು ವೀಕೆಂಡ್ಗಳಿಗೆ ಸೇರಿ 10ಕ್ಕೂ ಹೆಚ್ಚು ಬಾರ್ಡರ್ ಮತ್ತು ಇಳಕಲ್ ಸೀರೆಗಳನ್ನು ಮಲ್ಲಮ್ಮ Bigboss ಮನೆಗಾಗಿ ಶಾಪಿಂಗ್ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಅವರಿಗೆ ಸಾಥ್ ನೀಡುತ್ತಿರುವ ಬೋಟಿಕ್ ಓನರ್ ಪಲ್ಲವಿ ಅವರದ್ದೇ ಸೆಲೆಕ್ಷನ್. ಮಲ್ಲಮ್ಮ ಕೆಲಸ ಮಾಡುತ್ತಿದ್ದ ಫ್ಯಾಷನ್ ಬೊಟಿಕ್ನಲ್ಲಿ ಬೇರೆ Bigboss ಸ್ಪರ್ಧಿಗಳಿಗೆ ಬಟ್ಟೆ ಡಿಸೈನ್ ಮಾಡಲಾಗುತ್ತಿತ್ತು. ಆದರೆ ಈ ಬಾರಿ ವಿಶೇಷ ಅಂತಂದ್ರೆ ಬೋಟಿಕ್ನಲ್ಲಿ ಒಬ್ಬರಾಗಿರುವ ಮಲ್ಲಮ್ಮ ಅವರಿಗೆ ಸೀರೆ ಹಾಗೂ ಬ್ಲೌಸ್ಗಳನ್ನು ಡಿಸೈನ್ ಮಾಡಿದ್ದು. ಈ ಬಗ್ಗೆ ಫ್ಯಾಷನ್ ಬೊಟಿಕ್ ಓನರ್ ಮಾತನಾಡಿ, ಮುಂಚೆ ನಮಗೆ ಗೊತ್ತಿಲ್ಲದೆ ಇರುವವರು ಕಂಟೆಸ್ಟೆಂಟ್ ಆಗುತ್ತಿದ್ದರು. ಅವರಿಗೆ ಬಟ್ಟೆ ಡಿಸೈನ್ ಮಾಡುತ್ತಿದ್ವಿ. ಈಗ ನಮ್ಮವರು ಮಲ್ಲಮ್ಮ ಕಂಟೆಸ್ಟೆಂಟ್ ಆಗಿ ಹೋಗಿದ್ದಾರೆ. ಅವರಿಗೆ ಡಿಸೈನ್ ಮಾಡಿದ್ದು ಖುಷಿ ಇದೆ ಎಂದು ಹೇಳಿಕೊಂಡಿದ್ದಾರೆ. ಮಲ್ಲಮ್ಮ ಅವರಿಗೆ ಕಿರುತೆರೆಯ ನಟ ಮನೋಜ್ ಕುಮಾರ್ ಅವರು ಸಾಥ್ ನೀಡಿದ್ದಾರೆ. ಹೌದು, ನಿಮಗೆಲ್ಲ ಗೊತ್ತಿರುವ ಹಾಗೆ ಮಲ್ಲಮ್ಮ ಅವರ ವಿಡಿಯೋಗಳನ್ನ ಮಾಡೋದು ಮತ್ತು ಅವರ ಸೋಷಿಯಲ್ ಮೀಡಿಯಾ ಅಕೌಂಟನ್ನು ಕ್ರಿಯೇಟ್ ಮಾಡಿರುವುದು ಕಿರುತೆರೆ ನಟ ಮನೋಜ್ ಕುಮಾರ್. ಬೆಂಗಳೂರಿನಲ್ಲಿ ಮಲ್ಲಮ್ಮ ಅವರು ಫ್ಯಾಷನ್ ಬೊಟಿಕ್ನಲ್ಲಿ ಕೆಲಸ ಮಾಡುತ್ತಿದ್ದನ್ನು ಒಂದು ದಿನ ಅವರನ್ನು ನೋಡಿ ಕಸ್ಟಮರ್ಗಳೊಂದಿಗೆ ಮಾತನಾಡುವ ಸ್ಟೈಲ್ ಮತ್ತು ಹಾಸ್ಯ ಪಂಚ್ ಡೈಲಾಗ್ನಿಂದ ಮನೋಜ್ ಅವರಿಗೆ ಮಾತಿನ ಮಲ್ಲಿ ಮಲ್ಲಮ್ಮ ಅವರು ಇಂಟ್ರೆಸ್ಟಿಂಗ್ ಎಂದು ಅನಿಸುತ್ತಾರೆ. ಮಲ್ಲಮ್ಮ ಅವರ ಪೊಟೆನ್ಷಿಯಲ್ ಕಂಡ ಈ ನಟ ಮಲ್ಲಮ್ಮ ಟಾಕ್ಸ್ ಎಂಬ Instagram ಅಕೌಂಟನ್ನು ಮನೋಜ್ ಕುಮಾರ್ ಅವರು ಕ್ರಿಯೇಟ್ ಮಾಡಿದ್ದರು. ಇಂದು ಮಲ್ಲಮ್ಮ ಅವರಿಗೆ ಲಕ್ಷಾಂತರ ಫಾಲೋವರ್ಸ್ ಇದ್ದಾರೆ. ಇನ್ಫ್ಲೂಯೆನ್ಸರ್ ಆಗಿರುವ ಮಲ್ಲಮ್ಮ ಅವರು ಎರಡು ಗಂಡು ಮಕ್ಕಳ ತಾಯಿ ಕೂಡ ಹೌದು. ಚಿಕ್ಕ ವಯಸ್ಸಿನಲ್ಲೇ ಅಂದರೆ ಕೇವಲ 15 ವರ್ಷಗಳು ಇದ್ದಾಗಲೇ ಮದುವೆಯಾಗಿದ್ದವರು ಮಲ್ಲಮ್ಮ. ಇವರ ಪತಿ ಮೃತಪಟ್ಟು 30 ವರ್ಷಗಳಾಗಿವೆ. 30 ವರ್ಷಗಳಿಂದ ಮಕ್ಕಳನ್ನ ಸಾಕಲು ಮಲ್ಲಮ್ಮ ಕಷ್ಟಪಡುತ್ತಲೇ ಇದ್ದಾರೆ. ಮತ್ತೊಂದು ನೋವಿನ ಸಂಗತಿ ಏನಂದ್ರೆ ಮಲ್ಲಮ್ಮ ಅವರು ನಾಲ್ಕು ಮಕ್ಕಳಿಗೆ ಜನ್ಮ ಕೊಟ್ಟಿದ್ದರು. ಆದರೆ ಹುಟ್ಟಿದಾಗಲೇ ಎರಡು ಮಕ್ಕಳು ಸಾವನ್ನಪ್ಪಿದ್ದವು. ಈ ನೋವಿನ ಸಂಗತಿಯನ್ನ ಮಲ್ಲಮ್ಮ ಅವರು Bigboss ಮನೆಯಲ್ಲಿ ಬಿಚ್ಚಿಟ್ಟಿದ್ದಾರೆ. ಅಂದಹಾಗೆ ಕಳೆದ ಬಾರಿ Bigboss ನಲ್ಲಿ ಹಳ್ಳಿ ಪ್ರತಿಭೆ ಹನುಮಂತ ಅವರು ಭಾಗವಹಿಸಿ ಟ್ರೋಫಿ ಗೆದ್ದಿದ್ದರು. ಇದೀಗ Bigboss kannada ಸೀಸನ್ 12ರ ಸ್ಪರ್ಧಿಯಾಗಿರುವ ಮಲ್ಲಮ್ಮ ಈ ಶೋವನ್ನು ವ್ಯಕ್ತಿತ್ವದ ಆಟ ಎಂದು ಕರೆದಿದ್ದಾರೆ. ಕಂಟೆಸ್ಟೆಂಟ್ನ ವೈವಿಧ್ಯಮಯ ಪರ್ಸನಾಲಿಟಿ ಶೋಕೇಸ್ ಮಾಡೋಕೆ ಮಲ್ಲಮ್ಮನಂತಹ ಗ್ರಾಮೀಣ ಹಿನ್ನೆಲೆಯಿಂದ ಬಂದವರು Bigboss ನಲ್ಲಿ ಯಾವ ಟ್ವಿಸ್ಟ್ ನೀಡ್ತಾರೆ ಎಂದು ಕಾದು ನೋಡಬೇಕಿದೆ.